ಇದು ನಮ್ಮ ಮೇಲೆ ಮತ ಚೋರಿದು ಬಿ ಆರ್ ಪಾಟೀಲ್ರು ಈಗಿನ ಎಮ್ ಎಲ್ ಎ ಅವರು ಕಾಂಗ್ರೆಸ್ದು ನನ್ನ ಕ್ಷೇತ್ರದಾಗೂ ಮತ ಚೋರಿ ಆಗ್ಯಾವತ್ತೆಂದು ರಾಹುಲ್ ಗಾಂಧಿಗೆ ಅವ್ರು ಹೇಳಿ ರಾಹುಲ್ ಗಾಂಧಿ ಕೈಲೇ ಮತ್ತ ಆಳಂದದಾಗೂ ಆಗ್ಯಾವತ್ತೆ ಹೇಳಿಸಿದ್ರು ಈಗ ಸರ್ಕಾರ ಕರ್ನಾಟಕ ಸರ್ಕಾರ ಎಸ್ ಐ ಟಿಗೆ ಫಿಕ್ಸ್ ಮಾಡ್ಯಾವ ಇದ್ರ ಇನ್ಕ್ವೈರಿ ಸಲುವಾಗಿ ಅವರು ನಿನ್ನೆ ನನ್ನ ಮಗನ ಮನೆಗೆ ಬಂದು ಸರ್ ಎಲ್ಲ ಇನ್ಕ್ವೈರಿ ಮಾಡಿದ್ದಾರೆ ಏನೂ ಸಿಕ್ಕಿಲ್ಲ ಅಲ್ಲಿ ನಮ್ಮ ಆಳಂದ್ಕು ಬಂದು ಎಲ್ಲ ಇನ್ಕ್ವೈರಿ ಮಾಡಿದ್ದಾರೆ ಏನಿಲ್ಲ ಒಂದು ಹೋಟೆಲ್ ಲಿಸ್ಟ್ ಸಿಕ್ಕದ ನಮ್ಮ ಮನೆಗೆ ಇರ್ತಾವೆ ಯಾವಾಗ ಹೋಟೆಲ್ ಲಿಸ್ಟ್ ಆಮೇಲೆ ಸುಟ್ಟು ಹಾಕ್ಯಾರ ನದ್ಯಾಗೆ ಹೋಗ್ದಾರ ಅಂದ್ರು ಹೇಳ್ತಾರೆ ಈಗ ನಮ್ಗೆ ಅದಕ್ಕೇನು ಸಂಬಂಧ ಇಲ್ಲ ಯಾಕಂದರೆ ಈಗ ದೀಪಾವಳಿ ಹಬ್ಬದಾಗ ಮನೆ ಕ್ಲೀನ್ ಮಾಡ್ತಾರೆ ಎಲ್ಲರು ಪ್ರತಿಯೊಬ್ಬರು ಏನಾರ ಕಚ್ರೆ ಅದು ಇದು ಇದ್ದು ಸುಡ್ತಾರೆ ನಾವೊಂದು ವೇಳೆ ಆ ಥರ ಮಾಡಬೇಕು ಸುಡಬೇಕು ಅಂತಂದ್ರೆ ನಾ ಎಲ್ಲರೂ ಹೊರಗೆ ಒಯ್ದು ದೂರ ಒಯ್ದು ಸುಡ್ತಿದ್ದೆ ಮನೆ ಮುಂದೆ ಹೆಂಗೆ ಸುಡ್ತಿದ್ದ ಇದು ಅವ್ರ ಅಪಾದನೆಯನ್ನು ಮಾಡ್ಯಾರ ನನ್ನ ಮೇಲೇನು ಹೊರಿಸ್ಬೇಕಾರ ಅದು ಸುಳ್ಳದ ನಾವು ಮತ ಚೋರಿ ನಾವು ಮಾಡಿಲ್ಲ ಮತ ಚೋರಿ ಒಂದು ವೇಳೆ ನಾವು ಮಾಡಿದ್ದೇವೆ ಅಂತಂದ್ರೆ ಬೇರ್ ಆರ್ ಪಾಟೀಲ್ ಹೆಂಗೆ ಆರಿಸ್ಬಿಡ್ತಿದ್ದೆ ನಾ ಆರಿಸ್ಬಿಡ್ತಿದ್ದೆ ಇದಕ್ಕೆ ಏನು ಆ ಒಂದು ಉದ್ದೇಶ ಏನು ಬೇರ್ ಆರ್ ಪಾಟೀಲ್ದಂದ್ರೆ ಇಲ್ಲಿ ಅವರು ಮುಖ್ಯಮಂತ್ರಿ ಇದು ಮಂತ್ರಿ ಅವರಿಗೆ ಯಾಂಗ್ ಮಾಡ್ಬೇಕಿದ್ದು ಲಾಸ್ಟಾಗಿ ಅವ್ರದ್ದು ಎಲೆಕ್ಷನ್ ಮುಂದೆ ಎಂದ್ರಲ್ಲ ಅವರು ಈಗ ರಾಹುಲ್ ಗಾಂಧಿಗೆ ಸರಿಯಾಗಿ ರಾಹುಲ್ ಗಾಂಧಿ ಕೈಲಿ ಹೇಳಿ ಮಂತ್ರಿ ಆಗ್ಬೇಕಂಬದ ಒಂದು ಉದ್ದೇಶ ಮತ್ತೆಂದು ಏನಿಲ್ಲ ರಾಹುಲ್ ಗಾಂಧಿ ಹೇಳಿದ ಪ್ರಕಾರ ಈಗ ಅಲ್ಲಿ ಮುಖ್ಯಮಂತ್ರಿ ಅವ್ರ ಮನುಷ್ಯರ ಅವ್ರ ಮಾತು ಕೇಳ್ತಾರೆ ಇನ್ನು ಕೂಡ ಅವರು ಹೇಳಿ ಎಸ್ ಐ ಟಿ ಗ್ಯಾಂಗ್ ಫಿಕ್ಸ್ ಮಾಡ್ಯಾರ ಆ ಥರ ಎಂಕ್ವೈರಿ ಮಾಡ್ತಿದ್ರು ಅವರು ಬೆಂಬಲ ಬೆಂಬಲ ಕೊಡ್ತೇವೆ ಅರೆಸ್ಟ್ ಮಾಡಿದ್ರೆ ಅರೆಸ್ಟ್ ಆಗ್ತೇವೆ ಅವ್ರು ಏನ್ ಮಾಡ್ತಾರೆ ಯಾಕಂದ್ರೆ ಇನ್ನೂ ಇಪ್ಪತ್ತ್ ಮೂರು ಕೊಲೆ ಮಾಡೇನೋ ಶುಭಾಶು ಗೊತ್ತೇದ್ ಹೇಳಿದ್ರು ಏನಾಯ್ತು ಏನೂ ಇಲ್ಲ ಆ ತರ ಏನಾದ್ರು ಪ್ರಸಂಗ ಬಂದ್ರೆ ಕೋರ್ಟಿಗು ಹೋಗ್ತೇವೆ ನಾವು ಸರಿ ಕ್ಷೇತ್ರದಲ್ಲಿ ಮಾತ್ರ ಯಾಕಾಯ್ತು ಜಿಲ್ಲೆಯಲ್ಲಿ ಎಲ್ಲ ಕಡೆ ಅವೆಲ್ಲ ತೆಗಿಬೇಕು ಕಲಬುರಗಿ ಜಿಲ್ಲೆಯಲ್ಲಿ ಅವ್ರ ನಾಲ್ಕು ಜನ ಎಲ್ಲೆಲ್ಲ ಹೇಳಿದ್ದಾರೆ ಅರೆಸ್ಟ್ ಆದವ್ರು ಅದೆಲ್ಲ ತೆಗೀರು ಬರೀ ಆಳಂಗ ಒಂದೇ ಉದ್ದೇಶ ಪೂರ್ವ ಮಾಡಿ ಉದ್ದೇಶ ಪೂರ್ವಕ ಮಾಡಬೇಕನ್ ಐವತ್ತೆರಡು ಸಾವಿರ ಮತಗಳ ಹೆಚ್ಚಿಗೆ ಪಡ್ಕೊಂಡ್ರೆ ಎಂ ಪಿ ಎಲೆಕ್ಷನ್ ಆಗಿತ್ತು ಉತ್ತರ ಕ್ಷೇತ್ರದಲ್ಲಿ ಬಗ್ಗೆ ನಾವು ಬೇರೆ ಕ್ಷೇತ್ರದ ನಾವೇನು ಹೇಳೋಲ್ಲ ನಮ್ಮ ಕ್ಷೇತ್ರದ ಬಗ್ಗೆ ಮಾತಾಡ್ತೀವಿ ಎಂ ಪಿ ಎಲೆಕ್ಷನ್ ಬಗ್ಗೆ ಅದು ಹೇಳಿ ಈಗ ಒಳಗೆ ಎಂ ಪಿ ಮಾಜಿ ಎಂ ಪಿ ಅವರು ಹೇಳಿದ್ದಾರೆ ಸತ್ಯ ದೂರದ ಇದು ಸತ್ಯ ದೂರ ಸುಳ್ಳು ಏನೇನೋ ಒಂದು ಆಪಾದನೆ ಕೊಡ್ಬೇಕಂಬ ಉದ್ದೇಶ ಡೆವಲಪ್ಮೆಂಟ್ ಇಲ್ಲ ಇವತ್ತು ಸರ್ಕಾರದ ದುಡ್ಡಿಲ್ಲ ಇಲ್ಲ ಏನೋ ಡೆವಲಪ್ಮೆಂಟ್ ಇಲ್ಲ ಅಂತ ಕೆಲಸ ಮೈಂಡ್ ಡೈವರ್ಟ್ ಮಾಡೋಸಲಕ್ಕ ಇದು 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 ಇದೆ ನಡೀತಾ ಇದೆ ಅವರಿಗೆ ಏನಿದ್ರು ಏಟ್ ಮುಗಿಸ್ಬೇಕಾದ್ರು ಯಾಕಂದ್ರೆ ಈಗ ಭಾಳಷ್ಟು ಜನ ಅವರು ಕಾರ್ಯವೈಖರಿ ನೋಡಿ ಭಾಳಷ್ಟು ಜನ ಇವತ್ತು ಸೇರ್ಪಡೆ ನಾನು ಬಿ ಜೆ ಪಿಗೆ ಆಗ್ತಾ ಇದ್ದಾರೆ ಈವನ್ ಮೈನಾರಿಟಿ ಆಗ್ತಾ ಇದ್ದಾರೆ ಇವ ಈವನ್ ಎಸ್ ಸಿ ಅವರು ಆಗ್ತಾ ಇದ್ದಾರೆ ಎಲ್ಲ ಜನರು ಇವತ್ತು ಆಗ್ಲತ್ತ ಇರ್ತಾರೆ ಅದಕ್ಕೆ ಇದು ನೋಡ್ಲಾರ್ದೆ ಇವತ್ತು ಅವರು ಇದು ಮಾಡ್ತಾರೆ ಏನಿಲ್ಲ ನೀವು ಬಂದ್ರು ಮನೆಯಾಗ್ ನೋಡಿದ್ರು ಇನ್ಕ್ವೈರಿ ಮಾಡಿದ್ರು ಹೋದ್ರು ನಮ್ಗೆ ಏನು ಕೇಳಿಲ್ಲ ಏನು ಹೇಳಿಲ್ಲ ಸಹಿತ ಹೊಂದಿಲ್ಲ ಏನು ಸಿಕ್ಕಿಲ್ಲ ಅವ್ರ ಬಳಿ ಒಂದು ವೋಟರ್ ಲಿಸ್ಟ್ ಸಿಕ್ಕಾಗಬೇಕ ಅದು ವೋಟರ್ ಲಿಸ್ಟ್ ಅದು ಇವ್ರನ್ನೇ ಇರ್ತದೆ ಅದ್ರಲ್ಲಿ ಗೆಲೀಟ ಗೆಲೀಟ ಏನು ಮಾಡಿಲ್ಲ ಬೀದಿ ಆರೋಪ ಮಾಡಿ ಮುಂದಿನ ಸಲ ಅದೇ ಉದ್ದೇಶ ಯಾಕಂದ್ರೆ ಬಹಳಷ್ಟು ಜನ ಇವತ್ತು ಸೇರ್ಪಡೆ ಆಗ್ತಾ ಇವತ್ತು ಬಿ ಆರ್ ಪಾಟೀಲ್ ಬರೇ ದಿಲ್ಲಿ ಇವತ್ತು ಬೆಂಗಳೂರು ಯಾಕಂತಂದ್ರೆ ಮೊನ್ನೆ ಹೈದರಾಬಾದ್ ಕರ್ನಾಟಕ ವಿಮೋಚನೆ ದಿನಾಚರಣೆ ಏನಿತ್ತಲ್ಲ ಮುಖ್ಯಮಂತ್ರಿ ಆದವರು ಗುಲ್ಬರ್ಗ ಬಂದು ಫ್ಲ್ಯಾಗ್ ಆಸ್ಟಿಂಗ್ ಮಾಡ್ತಾರೆ ಆದ್ರೆ ಆಳಂತಕ್ಕೆ ಅವತ್ತು ಬರಲಿಲ್ಲ ಅವರು ದಿಲ್ಲಿಗೆ ಹೋಗಿದ್ರು ಅವರು ಇವತ್ತು ನಮ್ಮ ಸ್ವಾರ್ಥ ನೋಡ್ತಾರೆ ದಿನ ಇವತ್ತು ಯಾವ್ದನ್ನು ನೋಡೋಲ್ಲ ಇವತ್ತು ಅದಕ್ಕೆ ಗೌರವ ಕೊಡೋಲ್ಲ ಅವರು

ಏನು ಏನು ನಮ್ದೇನು ಅದು ಮತ ಚೋರಿಯರು ನಾವು ಮಾಡಿಲ್ಲ ಇವತ್ತು ನಾವಲ್ಲಿ ಆಳಂದದಾಗ ಇದ್ದು ಇವತ್ತು ಎಲ್ಲ ಹೆಚ್ಚು ಕೆಲಸ ಮಾಡಿರ್ತಿದ್ವು ಅವರು ಆಳಂದದಾಗ ಸಿಗಲ್ಲ ಅವರು ಅಣ್ಣನ ಮಗ ಇವತ್ತು ಆರ್ ಕೆ ಪಾಟೀಲ್ ಎಲ್ಲ ಯಾಕಂತಂದ್ರೆ ಇವತ್ತು ಪಾದಯಾತ್ರೆ ಮಾಡೋದನ್ನು ಕೂಡ ಮಹಾತ್ಮ ಗಾಂಧಿ ಹೆಸರನ್ನೆಲ್ಲ ಇವತ್ತು ಪಾದಯಾತ್ರೆ ಮಾಡ್ತಾರೆ ಅದಕ್ಕೆ ಇವೋ ಏನು ಮಾಡ್ತಾರೆ ಗೌರ್ಮೆಂಟ್ ಆರ್ಡರ್ ಹಾಕ್ತಾರೆ ಇವರು ಆರ್ ಕೆ ಪಾಟೀಲ್ ಬಿ ಆರ್ ಶಾಸಕ ಅಲ್ಲ ಶಾಸಕನ ಹೆಸರಲ್ಲೇ ಇಲ್ಲ ಆರ್ ಕೆ ಪಾಟೀಲ್ ಹೆಸ್ರಲ್ಲೇ ಇವತ್ತು ಗೌರ್ಮೆಂಟ್ ಆರ್ಡ್ರ್ ಹಾಕಿ ಅವ್ರಿಗೆ ಮದ್ದು ಮಾಡಬೇಕು ಅಂತ ಕೆಲಸ ಪ್ರತಿ ಪಂಚಾಯತಿಗೆ ಲೆಟರ್ ಅದನ್ನು ಇವತ್ತು ಜಲಾತ್ಸದ್ ಮಾಡಿ ಭಾಳ ಎಲ್ಲರಿಗೂ ಕೊಡ್ತೇವೆ ಇವತ್ತು ಅವ್ರು ಆರ್ಡ್ರ್ ಮಾಡಿದ್ರು ಈ ಥರ ಆಡಳಿತ ಮಾಡ್ತಾ ಇದ್ದಾರೆ ಇನ್ನು ರಾಹುಲ್ ಗಾಂಧಿ ಏನ್ ಹೇಳ್ಬೇಕು ನಿಮ್ ಅದೇ ಇಲ್ಲಿ ಏನು ಗುರ್ತಿರಲಿಲ್ಲ ಅವ್ರಿಗೆ ಅವ್ರು ಹೇಳೋದೇ ಖರೆ ಅವ್ರಿಗೆ ಕಾಂಗ್ರೆಸ್ ಅವ್ರು ಹೇಳೋದೇ ಖರೆ ಆಗ್ತದ ಅವ್ರಿಗೆ ಅವ್ರು ಈಗ ಎಲ್ಲ ಕಡೆ ಮಾಡ್ಯಾರ ಹೇಳ್ತಾರೆ ಮತ್ತೆ ಕರ್ನಾಟಕದಾಗ ಕಾಂಗ್ರೆಸ್ ಹೆಂಗೆ ಬತ್ತು ಅವರು ಹೇಳೋದನ್ನ ಇವತ್ತು ಯಾರೇ ಹೇಳೋದು ಕೇಳೇ ಮಾತಾಡ್ತಾರ ದಿನ ಅವ್ರ ಫಂತ ಇದು ಇಲ್ಲ ಕಾಂಗ್ರೆಸ್ ಗೆದ್ದಾರೆ ಅಲ್ಲಿ ತನಿಖೆ ಮಾಡ್ಬೇಕು ಕೆಲವು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದಾರೆ ಅಲ್ಲಿ ತನಿಖೆ ಮಾಡಿಸ್ಬೇಕು ಇಲ್ಲಿ ಗುಲ್ಬರ್ಗ ಜಿಲ್ಲಾದಾಗ ನಾಲ್ಕು ಜನ ಇವತ್ತು ಅರೆಸ್ಟ್ ಆಗಿರಲ್ಲ ಅವ್ರು ಎಲ್ಲೆಲ್ಲಿ ಹೇಳ್ಯಾರ ಅಲ್ಲಿ ಮಾಡ್ರಿ ಬರೀ ಹಾಳನ್ನು ಒಂದೇ ಆಯ್ತೆ